ಎಲ್ಲಿ ಮಕ್ಕಳಾದರೆ ನಮ್ಮ ಮೇಲಿನ ಪ್ರೀತಿ ಕಡಿಮೆ ಆದಿತು ಎಂದು ತಿಳಿದು ಆ ಭಾಗ್ಯದಿಂದ ದೂರವಿರುವ ನೀವು ನನ್ನ ಅತ್ತಿಗೆ ಅಲ್ಲ, ನನ್ನ ಹೆತ್ತ ತಾಯಿ.
ಕಾವೇರಿ, ಏನಿವತ್ತು ಬಹಳ ಖುಷಿನಿದೆಯಲ್ಲ, ಅಂತದೇನು ವಿಶೇಷ?
ಗೊತ್ತಿಲ್ವಾ ನಿಮಗೆ? ಇವತ್ತು ರವಿ ನಮ್ಮ ಮನೆಗೆ ಬರ್ತಾ ಇದ್ದಾನೆ ಊರಿಂದ, ಅದಕ್ಕೆ ಇಷ್ಟೊಂದು ಖುಷಿಯಾಗಿದ್ದೀನಿ ಗೊತ್ತಾ?
ಓಹೋ, ಮೈದುನ ಬರ್ತಾನೆ, ಅಷ್ಟೊಂದು ಸಂತೋಷ ತುಂಬಿದೆ ನಿನ್ನಲ್ಲಿ.
ಹೌದು ರೀ, ರವಿ ಅಂದ್ರೆ ನನಗೆ ಮಗನ ಸಮಾನ. ಇವತ್ತು ಅವನು ಊರಿಗೆ ಬರುತ್ತಿದ್ದಾನೆ ಅಂದಾಗ ನಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ನಾವು ಅವನ ಮುಂದೆ ತೋರಿಸಿಕೊಡುದು, ಅವನ ಮುಂದೆ ನಗು ನಗುತ್ತಾನೇ ಇರಬೇಕು. ಅಂದಾಗ ಅವನು ಪರೀಕ್ಷೆಯಲ್ಲಿ ಚೆನ್ನಾಗಿ ಓದಿ ಒಳ್ಳೆ ಕೆಲಸಕ್ಕೆ ಹೋಗ್ತಾನೆ, ಗೊತ್ತಲ್ವಾ?
ಹೌದು ಕಾವೇರಿ, ಜಗತ್ತಿನಲ್ಲಿ ಇರುವ ಕರುಣೆ, ಪ್ರೀತಿ, ಮಮಕಾರ ಎಲ್ಲ ನಿನ್ನಲ್ಲಿ ತುಂಬಿದೆ. ನೀನು ಅವರಿಗೆ ಅತ್ತೆಯಲ್ಲ, ಹಡೆದ ತಾಯಿಯೇ ಸರಿ.
ನೋಡಿ, ಎಲ್ಲೋ ಅನಾಥಳಾಗಿ ಬಿದ್ದಿರುವ ನನ್ನನ್ನು ನಿಮ್ಮ ಮಡದಿಯನ್ನಾಗಿ ಮಾಡಿಕೊಂಡು ನನಗೆ ಒಂದು ಹೊಸ ಜೀವನ ಕೊಟ್ರೆ ಅಂದಾಗ ನಿಮ್ಮನ್ನು ಪಡೆದ ನಾನೇ ಭಾಗ್ಯವಂತಿಯಲ್ಲವೇ?
ನೀನು ಯಾವತ್ತು ನಮ್ಮ ಮನೆಗೆ ಕಾಲಿಟ್ಟು ಆವತ್ತೇ ನಮ್ಮ ಮನೆಯೇ ಮಂತ್ರಾಲಯವಾಯಿತು.
ಆಹಾ
ನಮ್ಮ ತಾಯಿ ತೀರಿಕೊಂಡಾಗಿನಿಂದ ಹೆಣ್ಣಿನ ಕೊರತೆ ಇದ್ದ ಈ ಮನೆಗೆ ನನ್ನ ಮನ ತಣಿಸಿದೆ. ನನ್ನ ಮನೆಯನ್ನು ತುಂಬಿ ನನ್ನ ಮನಸ್ಸನ್ನು ತುಂಬಿದ ಇದೇನ ಬಯಸ ಬಂದ ಭಾಗ್ಯ.
ಆಹಾ ಹಾ ಹಾ. ಅಂದ ಹಾಗೆ ನೀವು ನನಗೊಂದು ಮಾತು ನಡೆಸ್ಕೊಡ್ತೀರಾ?
ಹೇಳು ಕಾವೇರಿ, ಅದ್ಯಾವ ಮಾತು? ನಾನು ಯಾವತ್ತಾದ್ರೂ ನಿನ್ನ ಮಾತನ್ನು ತಿರಸ್ಕರಿಸಿದ್ದೇನೆ? ಹೇಳು, ಅದ್ಯಾವ ಮಾತು ಹೇಳು.
ನೋಡಿ, ನಾವು ಎಷ್ಟೇ ಕಷ್ಟಪಟ್ಟರು ಕೂಡ ಅದನ್ನು ನನ್ನ ಮೈದುನ ರವಿ ಮುಂದೆ ಹೇಳಕೂಡದು.
ಕಾವೇರಿ, ಏನೆಂದು ಬಣ್ಣಿಸಲಿ ನಿನ್ನನ್ನು? ನನಗೆ ಸೋತದಂತಾಗಿದೆ. ನಾವು ಪಡುತ್ತಿರುವ ಕಷ್ಟಗಳನ್ನು ನನ್ನ ತಮ್ಮಂದರಿಗೆ ಹೇಳಿದರೆ ಸತ್ತು ಸ್ವರ್ಗದಲ್ಲಿ ಸೇರಿದ ನನ್ನ ತಂದೆ ತಾಯಿಯರ ಮೇಲಾಣೆ. ಇದು ಮಾತು ಸತ್ಯ.
ನಿಜವಾಗ್ಲು ನೀವು ನನ್ನ ಪತಿಯಾಗಿ ಸಿಕ್ಕಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು ಸ್ವಾಮಿ, ಸಾರ್ಥಕವಾಯಿತು. ನೋಡಿ, ನೀವು ದೇವರಿಗೆ ಹೋಗಿ ಬನ್ನಿ, ನಾನು ಮನೆಯಲ್ಲಿ ನನ್ನ ಮೈದುನನ ಸಲುವಾಗಿ ರುಚಿ ರುಚಿಯಾದ ಅಡಿಗೆ ಮಾಡ್ತೀನಿ, ಆಯ್ತಾ?
ಬರೇ ಅಡಿಗೆ ಅಷ್ಟ ಮಾಡ್ತೀವಾ?
ಹಾ
ನನಗೂ ಒಂದ್ ಸ್ವಲ್ಪ ರುಚಿ ರುಚಿಯಾಗಿ.
ಹಾ, ನಿಮಗೇನ್ ಬೇಕು?
ಆಯ್ತು ಕಾವೇರಿ, ನಾನು ಹೋಗಿ ದೇವ್ ಬರ್ತೀನಿ.
ಹಾ, ಹೌದಾ? ಆಯ್ತಾಯ್ತು, ಹೋಗಿ ಬನ್ನಿ. ನಾನು ಕೂಡ ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ.
ಅಣ್ಣ, ಅಣ್ಣ,
ಇವಾಗ ಬಂದ್ಯಾ? ಚೆನ್ನಾಗಿದೆಯಾ?
ನನಗೇನು ಅತ್ತಿಗೆ, ದೇವರಂತ ಅಣ್ಣ ಅತ್ತಿಗೆಯರ ಆಶೀರ್ವಾದ ನನ್ನ ಮೇಲಿರುವಾಗ ನಾನು ಯಾವಾಗಲೂ ಚೆನ್ನಾಗೇ ಇರುತ್ತೇನೆ.
ಅದೆಲ್ಲ ದೇವರ ಆಶೀರ್ವಾದಪ್ಪ.
ಅತ್ತಿಗೆ, ಅಣ್ಣ ಎಲ್ಲಿ ಕಾಣಿಸುತ್ತಿಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ನೋಡು, ನೆನೆಸೋ ಅಷ್ಟೊತ್ತಿಗೆ ಬಂದೇ ಬಿಟ್ಟ ನಿಮ್ಮನ್ನ.
ರವಿ, ಈಗ ಬಂದೇನಪ್ಪ? ಚೆನ್ನಾಗಿದ್ದೇನಪ್ಪ ರವಿ?
ಒಂದು ಕಡೆ ಬಂದ ಕಷ್ಟವನ್ನು ತನ್ನ ಒಡಲಲ್ಲಿ ತುಂಬಿಕೊಂಡು ಬಳಲುತ್ತಿರುವ ದೇವತೆಯಂತ ಅತ್ತಿಗೆ, ಇನ್ನೊಂದು ಕಡೆ ತಮ್ಮನಿಗಾಗಿ ತನ್ನ ಜೀವನವನ್ನ ತ್ಯಾಗ ಮಾಡಿ ಓದಿಸುತ್ತಿರುವ ಅಣ್ಣ. ಇಂಥ ದೇವರುಗಳಿರುವಾಗ ನನಗೇ ನನ್ನ ಚಿಂತೆ.
ಮೈದುನ, ನಾವೇನು ಅಂತ ಕಷ್ಟ ಅನುಭವಿಸ್ತಾ ಇಲ್ಲಪ್ಪ. ಏನ್ರಿ, ನೀವಾದ್ರೂ ಹೇಳಿ ಅವನಿಗೆ.
ಹೌದಪ್ಪ ರವಿ, ನಮಗೇನಾಗಿದೆ ನೋಡು, ಗುಂಡ್ಕಲ್ ತರ ಹೀಗೆ ಇದ್ದೇವೆ.
ನೋಡು, ಗೊತ್ತಾಗ್ತಾ ಇಲ್ವಾ?
ಗೊತ್ತಣ್ಣ, ನನಗೆ ಚೆನ್ನಾಗಿ ಗೊತ್ತು. ದಾರಿಯಲ್ಲಿ ಪ್ರವೀಣ ಸಿಕ್ಕಿದ್ದ, ಇದ್ದ ವಿಷಯವನ್ನು ಹೇಳಿದ. ನಾನು ಅಲ್ಲಿ ಓದುವುದರಿಂದ ಇಲ್ಲಿ ನಿಮಗೆ ಎಷ್ಟು ತೊಂದರೆಯಾಗುತ್ತಿದೆ ಗೊತ್ತೇ? ಅಯ್ಯೋ ವಿಧಿಯೇ, ದೇವರಂತ ಅಣ್ಣ ಅತ್ತಿಗೆಯನ್ನು ನಾನು ಎಷ್ಟು ತ್ರಾಸು ಕೊಡುತ್ತಿದ್ದೇನೆ ಅಂದಾಗ ನನಗೆ ಓದು ಬೇಡ, ನಾನು ಪ್ರವೀಣನ ಜೊತೆ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ.
ರವಿ, ಮುಚ್ಚು ಬಾಯಿ. ನನ್ನ ತಮ್ಮ ಓದಿ ಮುಂದು ಪೊಲೀಸ್ ಅಧಿಕಾರಿಯಾಗಿ ಈ ನಾಡಿನೊಂದಿಗೆ ಈ ಮಣ್ಣಿನ ಮಕ್ಕಳನ್ನು ರಕ್ಷಿಸಬೇಕು. ಇದಕ್ಕೆ ನನ್ನ ಪ್ರಾಣವನ್ನಾದರೂ ಕೊಡುತ್ತೇನೆ.
ಹೌದಪ್ಪ, ನಿಮ್ಮನ್ನ ಮಾತು ನಿಜವಿದೆ. ನಿಮ್ಮನ್ನ ನಿಮ್ಮ ಸಲುವಾಗಿ ಅದೆಷ್ಟು ಕಷ್ಟ ಪಡ್ತಾ ಇದ್ದಾರೆ ಗೊತ್ತಾ?
ನೀನು ಅದನ್ನು ಪೂರೈಸಬೇಕು. ನಿಮ್ಮಣ್ಣನ ಆಶೆ ನೀನು ಒಬ್ಬ ನಿಷ್ಠಾವಂತ ಅಧಿಕಾರಿ ಆಗಬೇಕು ಅಂತ. ಆ ನಿಮ್ಮಣ್ಣನ ಕನಸು ನನಸು ಮಾಡುವುದು ನಿಮ್ಮ ಕರ್ತವ್ಯ ಅಪ್ಪ, ನಿಮ್ಮ ಕರ್ತವ್ಯ.
ನಿಮ್ಮ ಈ ಸಂಕಟವನ್ನು ನೋಡದೆ ಈ ತರ ಮಾತನಾಡಿದೆ. ನನ್ನನ್ನು ಕ್ಷಮಿಸಿಬಿಡಣ್ಣ.
ತಮ್ಮ ರವಿ, ಕೋಪದಲ್ಲಿ ನಿನ್ನನ್ನು ಬೈದು ಬಿಟ್ಟಿ. ತಪ್ಪು ತಿಳಿದುಕೊಳ್ಳದೆ ನೀನು ಚೆನ್ನಾಗಿ ಪರೀಕ್ಷೆ ಬರೆದು ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಈ ನಾಡಿನ ಮಂದಿಗೆ ಸೇವೆ ಮಾಡಿದರೆ ಸಾಕು, ಅದೇ ನನಗೆ ಸಂತೋಷ.
ಹೌದಪ್ಪ, ನೀನು ಹೋಗಿ ಸಂತೋಷದಿಂದ ಒಬ್ಬ ಒಳ್ಳೆ ನಿಷ್ಠಾವಂತ ಅಧಿಕಾರಿ ಆದರೆ ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು. ನೋಡು, ಶಿಷ್ಟರನ್ನು ರಕ್ಷಿಸಿ ದುಷ್ಟರನ್ನು ಸೆದೆ ಬಡಿಯುವ ದೊಡ್ಡ ಅಧಿಕಾರಿ ಆಗಬೇಕು. ಬಡ ರೈತನ ಕಣ್ಣೀರನ್ನು ಒರೆಸುವ ಗಂಡುಗಲಿ ಪುಂಡ ನೀನೆನಿಸಿಕೊಳ್ಳಬೇಕಪ್ಪ, ನೀನೆನಿಸಿಕೊಳ್ಳಬೇಕು. ಅಂದಾಗಲೇ ನಿಮ್ಮಣ್ಣನಿಗೂ ಹಾಗೂ ನಮಗೂ ಸಂತೋಷವಾಗುತ್ತೆ.
ಅತ್ತಿಗೆ, ಎಲ್ಲಿ ಮಕ್ಕಳಾದರೆ ನಮ್ಮ ಮೇಲಿನ ಪ್ರೀತಿ ಕಡಿಮೆ ಆದಿತು ಎಂದು ತಿಳಿದು ಆ ಭಾಗ್ಯದಿಂದ ದೂರವಿರುವ ನೀವು ನನ್ನ ಅತ್ತಿಗೆ ಅಲ್ಲ, ನನ್ನ ಹೆತ್ತ ತಾಯಿ. ನೀವಿಬ್ಬರು ಹೇಳಿದಂತೆ ನಡೆದುಕೊಳ್ಳುತ್ತೇನೆ. ಇದು ನಿಮ್ಮಿಬ್ಬರ ಸಾಕ್ಷಿಯಾಗಿಯೂ ಸತ್ಯ.
ಹೌದು ರವಿ, ಹೌದು ರವಿ, ಆ ಸತ್ಯಜೀತ ಬಡವರ ಮೇಲೆ ಮಾಡುವ ಅನ್ಯಾಯವನ್ನು ನನ್ನಿಂದ ನೋಡಲಾಗುತ್ತಿದ್ದಿಲ್ಲ. ನೀನು ಅಂಥವರಿಗೆ ತಕ್ಕ ಪಾಠ ಕಲಿಸಬೇಕು. ಇದು ನನ್ನ ಮಾತು, ತಿಳಿಯುತ್ತೆ?
ಆಯಿತಣ್ಣ, ಶ್ರೀಮಂತ ಪುಂಡನಿಗೆ ಮಿಂಡನಾಗಿ, ಆ ಸತ್ಯಜೀತನಂತ ಕಾಳಿಂಗ ಸರ್ಪಗಳಿಗೆ ಹಾವಾಡಿಗ ನಾನಾಗಿ ಅವರನ್ನು ಸದೆಬಡಿದು ಈ ಊರ ಜನರಿಗೆ ನ್ಯಾಯ ದೊರಕಿಸಿ ನಿಮ್ಮ ಆಸೆ ನೆರವೇರಿಸುತ್ತೇನೆ. ಈ ಮಾತು ಸತ್ಯ ಅಣ್ಣ, ಸತ್ಯ.
ಆಯ್ತು ಮಂಜುನಾ, ನಡಿಯಪ್ಪ, ಊಟ ಮಾಡುವಂತೆ.
ರವಿ, ರವಿ.
ಬಾ ಪ್ರವೀಣ, ಸರಿಯಾದ ಸಮಯಕ್ಕೆ ಬಂದಿ, ಬಾ ಊಟ ಮಾಡೋಣ.
ರವಿ, ಬೇಗನೆ ಬೆಂಗಳೂರಿಗೆ ಹೋಗಿ ಫೀಸ್ ಕಟ್ಟಿ ಪರೀಕ್ಷೆ ಮುಗಿಸ್ಕೊಂಡು ಬಾ. ತೆಗೆದುಕೋ ಈ 5,000 ರೂಪಾಯಿ ಹಣವನ್ನು.
ನಿನ್ನಂತ ಗೆಳೆಯನನ್ನು ಪಡೆಯಲು ನಾನು ಪುಣ್ಯ ಮಾಡಿದ್ದೇನೆ. ನನ್ನಂತ ಬಡವನ ಸ್ನೇಹ ಬೆಳೆಸಿ ನಮ್ಮ ಕಷ್ಟದಲ್ಲಿ ಸಮಪಾಲು ತೆಗೆದುಕೊಳ್ಳುತ್ತಿರುವ ನೀನು ನನ್ನ ಗೆಳೆಯನಲ್ಲ, ನನ್ನ ಪಾಲಿನ ದೇವರು.
ಹೆತ್ತ ಮಕ್ಕಳನ್ನೇ ಸರಿಯಾಗಿ ನೋಡಿಕೊಳ್ಳದ ತಾಯಂದಿರು ಈ ಜಗತ್ತಿನಲ್ಲಿ. ಇಷ್ಟು ದೊಡ್ಡವರಾದರೂ ಮಕ್ಕಳಂತೆ ನೋಡಿಕೊಳ್ಳುತ್ತಿರುವ ಅತ್ತಿಗೆ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಯಾದಿಗಳು ಎಂಬ ಗಾದೆಯನ್ನು ಹಿಂದೆ ನೂಕಿ ಈ ಅನಾಥನನ್ನು ಮನೆ ಮಗನಾಗಿ ನೋಡಿಕೊಳ್ಳುತ್ತಿರುವ ಅಣ್ಣ ಇವರು ನನ್ನ ಪಾಲಿನ ದೇವರು.
ಪ್ರವೀಣ, ನಿನ್ನಿಂದ ಬಹಳ ತುಂಬಾ ಉಪಕಾರವಾಯ್ತಪ್ಪ. ನಿಮ್ಮಿಬ್ಬರ ಸ್ನೇಹ ಕೃಷ್ಣ ಕುಚಲರಂತಿರಬೇಕು ನನ್ನ ಆಸೆ.
ಅಣ್ಣ, ಇದ್ಯಾವ ದೊಡ್ಡ ಉಪಕಾರ. ನಮ್ಮ ರವಿಯು ನಾಳೆ ಪೊಲೀಸ್ ಅಧಿಕಾರಿ ಆದ ಮೇಲೆ ನನಗೂ ಸಹಾಯ ಮಾಡುತ್ತಾನೆ ಬಿಡಿ.
ನಾವಿಬ್ಬರು ಕೂಡಿಕೊಂಡು ಅಣ್ಣನ ಮಾತನ್ನು ನಡೆಸಿಕೊಡೋಣ. ನಮ್ಮಿಬ್ಬರಿಗೆ ಯಾವುದೇ ಕಷ್ಟ ಅಂತ ಬಂದರೆ ಒಟ್ಟಿಗೆ ಪರಿಹರಿಸಿಕೊಳ್ಳೋಣ. ನಮ್ಮಿಬ್ಬರ ಸ್ನೇಹದ ಕಡಲು ಎಂದೆಂದಿಗೂ ಅಳಿಯದಂತೆ ನೋಡಿಕೊಳ್ಳೋಣ.
ನೋಡಪ್ಪ, ನಿಮ್ಮಿಬ್ಬರ ಈ ಸ್ನೇಹ, ಈ ದೋಣಿ ಕೊನೆಯ ತನಕ ಹೀಗೆ ಇರಬೇಕು. ಕೊನೆಯ ತನಕ ನಿಮ್ಮ ಸ್ನೇಹದ ದೋಣಿ ಹೀಗೆ ಸಾಗಲಿ ಅಂತ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ.
ಅಣ್ಣ, ಜಮೀನಿನ ವಿಚಾರವೇನಾಯಿತು?
ಆ ಸತ್ಯಜೀತ ನನ್ನನ್ನು ಅವರ ಮನೆಯ ಕರೆಕಳಿಸಿ ನಿನ್ನ ಭೂಮಿಯನ್ನು ಬಿಟ್ಟುಕೊಡುವಂದು ಕೇಳಿದ. ನಾನು ನನ್ನ ತಮ್ಮಂದಿರ ಎರಡು ಮಾತು ಕೇಳಿ ತಿಳಿಸುತ್ತೇನೆಂದು ಹೇಳಿದೆ.
ನಿಮಗೇನಾದರೂ ಅಲ್ಲದ ಮಾತುಗಳನ್ನು ಆಡಿದನೆ ಆ ಶ್ರೀಮಂತ?
ಇಲ್ಲ ತಮ್ಮ ರವಿ, ಅವರು ಶ್ರೀಮಂತರು. ಕಾನೂನು ಅವರ ಕೈಯಲ್ಲಿರುವಾಗ ಏನಾದರೂ ತಪ್ಪು ಮಾಡಿದರೆ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬಾರದು.
ನೋಡು ರವಿ, ಈ ವಿಷಯ ನಿನಗೆ ಹೇಳೋದು ಬೇಡ ಅಂತ ನಿಮ್ಮಣ್ಣನಿಂದ ನಾನೇ ವಚನ ತೆಗೆದುಕೊಂಡಿದ್ದೆ.
ಅತ್ತಿಗೆ, ರವಿಗೆ ಈ ವಿಷಯ ಹೇಳಬೇಕಾಗಿತ್ತು. ಏಕೆಂದರೆ ಇದು ಅವನ ಮುಂದಿನ ಸಾಧನೆಯ ಉರುಗೋಲು.
ಹೌದು ಪ್ರವೀಣ, ನನ್ನ ಅಣ್ಣನಿಗೆ ತೊಂದರೆ ಕೊಟ್ಟವರಿಗೆ ಅವರಿಗೆ ಶಿಕ್ಷೆ ಕೊಟ್ಟು ಅವರನ್ನು ಸದೆಬಡಿಯಲು ನಾನು ಪೊಲೀಸ್ ಅಧಿಕಾರಿಯಾಗಿ ಬಂದೇ ಬರುತ್ತೇನೆ.
ಹೌದಪ್ಪ, ಆ ಸತ್ಯಜೀತ ರಚಿಸಿದ ಆ ಚಕ್ರವ್ಯೂಹದಿಂದ ನೀನು ಬಿಡುಗಡೆಗೊಂಡು ಈ ಊರ ಮಣ್ಣಿನ ಮಕ್ಕಳಿಗೆ ನೀನು ಒಂದು ನ್ಯಾಯ ಸಿಗುವಂತೆ ಮಾಡಬೇಕು.
ರವಿ, ನೀನೇನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ಬೆಂಗಳೂರಿಗೆ ಹೋಗಿ ಚೆನ್ನಾಗಿ ಪರೀಕ್ಷೆ ಮುಗಿಸಿಕೊಂಡು ಬಾ. ಅಲ್ಲಿಯವರೆಗೆ ಆ ಸತ್ಯ ನೀತನಲ್ಲ, ಅವನಪ್ಪ ಬಂದರು ತುಂಡು ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ.
ಇದು ಆ ಸಂಗಮೇಶ್ವರನ ಮೇಲಾನೆ.
ಆಯಿತು ಪ್ರವೀಣ, ನಾನು ಹೋಗಿ ಬರುವವರೆಗೆ ನನ್ನ ಅಣ್ಣ ಅತ್ತಿಗೆಯರನ್ನು ಚೆನ್ನಾಗಿ ನೋಡಿಕೋ. ನಾನು ಹೋಗಿ ಬರುತ್ತೇನೆ. ನನಗೆ ಆಶೀರ್ವಾದ ಮಾಡು.
ಹೋಗಿ ಬನ್ನಿಯಪ್ಪ, ಆ ದೇವರ.